Smriti Irani ಭಾರತದ ರಾಜಕಾರಣದಲ್ಲಿ ಕಳೆದ 10 ವರ್ಷಗಳಲ್ಲಿ ಬಹಳ ಮಿಂಚಿದ ಹೆಸರಿದು. ದಿಲ್ಲಿ ರಾಜಕಾರಣ ಹಾಗೂ ಸರ್ಕಾರಿ ವಲಯದಲ್ಲಿ ಅತ್ಯಂತ ಪ್ರಭಾವಿ ಹೆಸರಾಗಿತ್ತದು. ಆದರೆ ಈ ವರ್ಷ ಜೂನ್ 4ರ ಬಳಿಕ ಈ Smriti Irani ಸಂಪೂರ್ಣ ತೆರೆಮರೆಗೆ ಸರಿದು ಬಿಟ್ಟಿದ್ದಾರೆ. ಬಿಜೆಪಿಯ ಪ್ರಮುಖ ಮುಖಗಳಲ್ಲಿ ಒಬ್ಬರಾಗಿದ್ದ Smriti Irani ಇತ್ತೀಚೆಗೆ ಎಲ್ಲೂ ಕಾಣಸಿಗ್ತಾ ಇಲ್ಲ. ಬಿಜೆಪಿಯ ಮಹತ್ವದ ಬಹುತೇಕ ಎಲ್ಲ ಪತ್ರಿಕಾಗೋಷ್ಠಿಗಳಲ್ಲಿ ಕಂಡು ಬರ್ತಾ ಇದ್ದ ಸ್ಮೃತಿ ಇರಾನಿಯ ಹೆಸರು ಕೂಡ ಈಗೆಲ್ಲೂ ಪ್ರಸ್ತಾಪ ಆಗೋದಿಲ್ಲ. ರಾಹುಲ್ ಗಾಂಧಿ ಅವರನ್ನ ಮತ್ತು ನೆಹರು ಗಾಂಧಿ ಕುಟುಂಬವನ್ನ ಹಿಗ್ಗಾಮುಗ್ಗಾ ಟೀಕಿಸ್ತಾ ಇದ್ದ ಸ್ಮೃತಿ ಇರಾನಿಗೆ ಈಗ ರಾಜಕೀಯ ಅಸ್ತಿತ್ವವೇ ಇಲ್ಲದ ಪರಿಸ್ಥಿತಿ ಎದುರಾಗಿದೆ. ಸೋನಿಯಾ ಗಾಂಧಿ ಅವರನ್ನ ಏಕವಚನದಲ್ಲಿ ರಾಜೀನಾಮೆ ನೀಡಿ ಅಂತ ಹೇಳಿದ್ದ ಇರಾನಿ ಎಲ್ಲಿ ಕಾಣೆಯಾಗ್ಬಿಟ್ಟಿದ್ದಾರೆ ಅಂತ ಹಲವರು ಸಾಮಾಜಿಕ ಜಾಲತಾಣಗಳಲ್ಲೂ ಕೇಳ್ತಿದ್ದಾರೆ. 2019ರಲ್ಲಿ Amethi ಯಲ್ಲಿ ರಾಹುಲ್ ಗಾಂಧಿಯನ್ನ ಸೋಲಿಸಿ ಜಯಂಟ್ ಕಿಲ್ಲರ್ ಅಂತ ಮಿಂಚಿದ್ದ ಸ್ಮೃತಿ 2024ರಲ್ಲಿ ಅದೇ Amethi ಯಲ್ಲಿ ಕಾಂಗ್ರೆಸ್ನ ಸ್ಥಳೀಯ ನಾಯಕನ ಎದುರು ಹೀನಾಯವಾಗಿ ಸೋತು ತೀವ್ರ ಅವಮಾನ ಎದುರಿಸಬೇಕಾಯಿತು. ವಿಪಕ್ಷದ ಸಂಸದರೆಲ್ಲರೂ ಬಹಳ ಚೆನ್ನಾಗಿ ಸಂಸತ್ತಿನಲ್ಲಿ ಸರ್ಕಾರವನ್ನ ಎದುರಿಸ್ತಾ ಇದ್ದು, ಬಿಜೆಪಿ ಆಕ್ರಮಣಕಾರಿಯಾಗಿ ಮಾತನಾಡಬಲ್ಲ ಸಂಸದರನ್ನ ಮಿಸ್ ಮಾಡಿಕೊಂಡಿದೆ. ಅದರಲ್ಲಿ Smriti Irani ಕೂಡ ಒಬ್ಬರು ಅನ್ನೋ ಚರ್ಚೆ ಇತ್ತು. ಅದರಿಂದ ಮುಂಬರುವ ರಾಜ್ಯಸಭೆ ಚುನಾವಣೆಯಲ್ಲಿ ಸ್ಮೃತಿ ಇರಾನಿಗೆ ಟಿಕೆಟ್ ಸಿಗಬಹುದು ಅನ್ನೋ ನಿರೀಕ್ಷೆನೂ ಇತ್ತು. ಆದ್ರೆ ಈಗ ಹಿರಿಯ ಪತ್ರಕರ್ತೆ ಸ್ವಾತಿ ಚತುರ್ವೇದಿ ಅವರ ಹೇಳಿಕೆಯೊಂದು ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನ ಸೃಷ್ಟಿಸಿದೆ. ರಾಜಕೀಯದಲ್ಲಿ ಯಾರೂ ಶಾಶ್ವತವಾಗಿ ಆಪ್ತರಲ್ಲ ಅಂತ ಚರ್ಚೆ ಶುರುವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ Amethi ಯಿಂದ ಕಾಂಗ್ರೆಸ್ಸಿನ ಸಾಮಾನ್ಯ ಕಾರ್ಯಕರ್ತ ಕಿಶೋರಿ ಲಾಲ್ ಶರ್ಮಾ ವಿರುದ್ಧ ಸೋಲನ್ನು ಅನುಭವಿಸಿದ ನಂತರ ಬಿಜೆಪಿ ಇವರನ್ನ ಕಡೆಗಣಿಸ್ತಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಪತ್ರಕರ್ತೆ ಸ್ವಾತಿ ಚತುರ್ವೇದಿ ಪ್ರಕಾರ ಅಮಿತ್ ಶಾ ಅವರು ಸ್ಮೃತಿ ಇರಾನಿಗೆ ರಾಜ್ಯಸಭೆ ಟಿಕೆಟ್ ನೀಡೋಕೆ ಮನಸ್ಸು ಮಾಡ್ತಾ ಇಲ್ಲ. ದೇಶದ ಅತ್ಯಂತ ಕೆಟ್ಟ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಅನ್ನೋ ಅಪಖ್ಯಾತಿ ಇರುವ Smriti Irani ಕೋಲ್ಕತ್ತಾ ಬರ್ಬರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಕುರಿತಾಗಿ ಮಾತನಾಡಿ ಮತ್ತೆ ರಾಜಕೀಯಕ್ಕೆ ಮರಳೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಸ್ವಾತಿ ಚತುರ್ವೇದಿ ಬರೆದಿದ್ದಾರೆ. ಆದರೆ ಅವರಿಗೆ ರಾಜ್ಯಸಭಾ ಟಿಕೆಟ್ ನೀಡೋಕೆ ಅಮಿತ್ ಶಾ ಮನ್ಸ್ ಮಾಡ್ತಿಲ್ಲ ಅನ್ನೋ ಸುದ್ದಿ ಇದೆ ಅಂತಾನೂ ಸ್ವಾತಿ ಹೇಳಿದ್ದಾರೆ. ಹಾಗಾದ್ರೆ ಬಿಜೆಪಿ ತನ್ನ ಅತ್ಯಂತ ಪ್ರಮುಖ ಮಹಿಳಾ ಮುಖವನ್ನ ಈಗ ಬದಿಗೆ ಸರಿಸ್ತಿದೆಯಾ ಅನ್ನೋ ಪ್ರಶ್ನೆ ಜೋರಾಗಿ ಕೇಳಿ ಬರ್ತಿದೆ. ಇದು Smriti Irani ಅವರ ರಾಜಕೀಯ ವೃತ್ತಿ ಜೀವನದ ಅಂತ್ಯನ? ಗೊತ್ತಿಲ್ಲ. ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಇವತ್ತು ಸಂಪೂರ್ಣ ಅಪ್ರಸ್ತುತರಾದವರು ನಾಳೆ ಅತ್ಯಂತ ಮಹತ್ವದ ಹುದ್ದೆಯನ್ನ ಪಡಿಬಹುದು. ಆದ್ರೆ ಸದ್ಯಕ್ಕಂತೂ Smriti Irani ನಿರುದ್ಯೋಗಿ. ಅವರಿಗೇನಾದ್ರೂ ಸ್ಥಾನಮಾನ ಕೊಟ್ಟು ಮತ್ತೆ ರಾಜಕೀಯ ಮುಖ್ಯವಾಹಿನಿಗೆ ತರೋದು ಅಥವಾ ಅವರನ್ನ ಮನೆಗೆ ಕಳಿಸ್ಬಿಡೋದು ಎರಡು ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಅವರ ಕೈಯಲ್ಲಿದೆ. ಆದ್ರೆ ಅವರಿಬ್ಬರ ತಲೆಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.